DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಗಡಿ ಸೋಮನಾಳದಲ್ಲಿ ಅಖಿಲ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘ ವತಿಯಿಂದ ಘಟಕದ ಉದ್ಘಾಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘದ ರಾಜ್ಯ ಮುಖಂಡರಾದ ಮಾಯವ್ವ ಉಪ್ಪಾರ್ ಹಾಗೂ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾದ ಅನ್ವರ್ ಪತ್ತೇಸಾವುಂಟಿ ಇವರ ನೇತೃತ್ವದಲ್ಲಿ 25 ಜನ ಮಹಿಳೆಯರ ಸದಸ್ಯರನ್ನು ಸದಸ್ಯತ್ವವನ್ನು ನೀಡಿ ಶ್ರೀಮತಿ ಸಂಗಮ್ಮ ಅಂಬರೀಶ್ ಬಳಗಾರ್ ಗ್ರಾಮ ಘಟಕ ಅಧ್ಯಕ್ಷರು ಆಗಿ ಆಯ್ಕೆ ಮಾಡಲಾಯಿತು. ಶ್ರೀಮತಿ ಮಡಿವಾಳಮ್ಮ ಶ್ರೀಶೈಲ್ ಧೂಳೇಕಾರ್ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು. ಶ್ರೀಮತಿ ಪಾರ್ವತಿ ಸಂಗಣ್ಣ ಧೂಳೇಕಾರ್ ಇವರು ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಲಾಯಿತು. ಶ್ರೀಮತಿ ಸುನಂದ ನಿಂಗಣ್ಣ ಹರ್ನಾಳ್ ಖಜಾಂಚನ್ನಾಗಿ ಆಯ್ಕೆ ಮಾಡಲಾಯಿತು. ವರದಿ ನಜೀರ್ ಚುರ್ಗಸ್ತಿ, DMS news, Talikote.
ರಾಜ್ಯ ಅನ್ನದಾತ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಒಗ್ಗಟ್ಟಿನಲ್ಲಿ
ಬಲವಿದೆ.
ಒಗ್ಗಟ್ಟಿನಲ್ಲಿ, ಒಗ್ಗಟ್ಟಿನಲ್ಲಿ, ಏನೇ ಬರಲಿ, ಏನೇ ಬರಲಿ.
ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ನೀವು ನೋಡ್ತಾ ಇದ್ದೀರಿ DMS news. ಜಾಹೀರಾತಿಗಾಗಿ ಸಂಪರ್ಕಿಸಿ.